Ankola ತಾಲೂಕಿನ ಬೇಲಿಕೇರಿಯಲ್ಲಿ 5ನೇ ವರ್ಷದ ಛತ್ರಪತಿ ಜಯಂತ್ಯೋತ್ಸವ ಸಮಿತಿಯಿಂದ ಆಯೋಜಿಸಲಾದ ಕಾರ್ಯಕ್ರಮಕ್ಕೆ ಬೆಳಂಬಾರದ ಮಾರುತಿ ದೇಗುಲದಿಂದ ಬೈಕ್ ರ್ಯಾಲಿ ಮತ್ತು ಶೋಭಾಯಾತ್ರೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಬೇಲಿಕೇರಿಯಲ್ಲಿ ದತ್ತಾತ್ರೇಯ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿ ಪರೇಶ್ ಮೇಸ್ತಾ ವೇದಿಕೆ ಉದ್ಘಾಟನೆಯವರೆಗೆ ಸಾಗಿತು. ವಾದ್ಯಮೇಳಗಳು, ಬೈಕ್ ರ್ಯಾಲಿ, ಎಲ್ಲೆಲ್ಲಿಯೂ ಕೇಸರಿ ಬಾವುಟಗಳು, ಭಗವಾ ಧ್ವಜ ಮತ್ತು ಭಾರತ್ ಮಾತಾ ಕಿ ಜೈ, ಛತ್ರಪತಿ ShivajiMaharaj ಕಿ ಜೈ ಎನ್ನುವ ಘೋಷಗಳ ಶುಭಯಾತ್ರೆ ವಿಶೇಷವಾಗಿತ್ತು. ಮುಖ್ಯ ವಕ್ತಾರರಾಗಿ ಆಗಮಿಸಿದ ಚೈತ್ರಾ ಕುಂದಾಪುರ ಭಗವಾ ಧ್ವಜವನ್ನ ಹಿಡಿಯುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದರು. ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ ಶಿವರಾಮ್ ಗಾಂವ್ಕರ್, ನ್ಯಾಯವಾದಿ ನಾಗರಾಜ್ ನಾಯಕ್, ರಾಮಾ ನಾಯಕ್, ಬಿಂದೇಶ್ ನಾಯಕ್ ಹಿಚ್ಕಡ, ಪ್ರಶಾಂತ್ ನಾಯಕ್, ಸಂಜೀವ್ ಕುಚನಾಡ, ಅಜಿತ್ ನಾಯಕ್ ಮತ್ತು ಇತರರು ಪಾಲ್ಗೊಂಡಿದ್ದರು. ಇವತ್ತಿಗೂ ಹಿಂದೂಗಳು ಜಾಗೃತರಾಗದೆ ಹೋದರೆ ಮುಂದೆಂದೂ ನಮ್ಮ ಸಮಾಜ ಜಾಗೃತವಾಗಲು ಸಾಧ್ಯವಿಲ್ಲ. ಇದು ಹಿಂದೂಗಳಿಗಿರುವ ಕೊನೆಯ ಅವಕಾಶ. ಇಂದು ಹಿಂದೂಗಳು ಜಾಗೃತರಾಗಬೇಕಿದೆ. ಬೇರೆ ಧರ್ಮದವರಿಂದ ನಮ್ಮಲ್ಲಿ ಒಡಕು ಬರುತ್ತದೆ ಎನ್ನುವುದಕ್ಕಿಂತ ನಮ್ಮ ನಡುವೆ ಇರುವವರಿಂದಲೇ ನಮ್ಮ ಒಗ್ಗಟ್ಟು ಒಡೆಯುತ್ತದೆ ಎಂದು ಮುಖ್ಯ ವಕ್ತಾರೆ ಚೈತ್ರಾ ಕುಂದಾಪುರ ಹೇಳಿದರು. ಬೇಲಿಕೇರಿಯಲ್ಲಿ ಛತ್ರಪತಿ ಶಿವಾಜಿ ಜಯಂತ್ಯೋತ್ಸವ ಸಮಿತಿ ಬೇಲಿಕೇರಿ ಇವರ ಆಶ್ರಯದಲ್ಲಿ 5ನೇ ವರ್ಷದ ಛತ್ರಪತಿ ಶಿವಾಜಿ ಜಯಂತ್ಯೋತ್ಸವ 2022ರ ಕಾರ್ಯಕ್ರಮದಲ್ಲಿ ಪರೇಶ್ ಮೇಸ್ತಾ ವೇದಿಕೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ಅಂಕೋಲದಲ್ಲಿ ಕಳೆದ 10 ವರ್ಷಗಳ ಹಿಂದೆ ಬೆರಳೆಣಿಕೆಯ ಮುಸ್ಲಿಂ ಕುಟುಂಬಗಳಿದ್ದವು. ಆದರೆ ಅವುಗಳ ಸಂಖ್ಯೆ ಇಂದು ದುಪ್ಪಟ್ಟಾಗಿದೆ. ಕಾರಣ, ಮುಸ್ಲಿಂ ಓರ್ವ ಜಾಗ ಖರೀದಿಸಿದಾಗ ಆತ ಮುಸ್ಲಿಂ ಕುಟುಂಬಗಳಿಗೆ ಆ ಸ್ಥಳವನ್ನ ನೀಡುತ್ತಾನೆ. ಆದರೆ ಹಿಂದೂಗಳಾದ ನಾವು ದೇಗುಲದ ಜಾಗವನ್ನು ಮುಸ್ಲಿಮರಿಗೆ ಮಾರುತ್ತಿದ್ದೇವೆ. ಅಂಕೋಲ ಮತ್ತು ಕುಂದಾಪುರಕ್ಕೆ ಅವಿನಾಭಾವ ಸಂಬಂಧವಿದೆ. ಕುಂದಾಪುರದಿಂದ ಬಂದ ಓರ್ವ ಉಮಾದೇವಿ ಎನ್ನುವ ನನ್ನೂರಿನ ಮಹಿಳೆ ಅಂಕೋಲಕ್ಕೆ ಬಂದು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಎಲ್ಲರನ್ನ ಒಗ್ಗೂಡಿಸಿದ್ದರು. ಶಿವಾಜಿ ಮಹಾರಾಜರು 397 ವರ್ಷಗಳ ಹಿಂದೆ ಅಂಕೋಲಕ್ಕೆ ಬಂದಿದ್ದರು ಎನ್ನುವ ಕುರಿತು ಹೆಮ್ಮೆ ಇದೆ ಎಂದರು.
ಇವತ್ತು ಹಿಂದೂಗಳು ಜಾಗೃತರಾಗದೆ ಹೋದ್ರೆ ಮುಂದೆಂದೂ ನಮ್ಮ ಸಮಾಜವನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಹಿಂದೂವಿಗಿರ್ತಕ್ಕಂಥ ಕೊನೆಯ ಅವಕಾಶ. ಇವತ್ತು ಹಿಂದೂಗಳು ಒಗ್ಗಟ್ಟು ಆಗದೆ ಹೋದ್ರೆ ಇನ್ನೆಂದೂ ಕೂಡ ಹಿಂದೂಗಳನ್ನು ಒಗ್ಗಟ್ಟು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನಾವು ಜಾಗೃತರಾಗಬೇಕಿದೆ. ಛತ್ರಪತಿ ಶಿವಾಜಿ ಮಹಾರಾಜರು ಮಹಾರಾಷ್ಟ್ರದಿಂದ ಹೊರಟು ಮಧ್ಯದಲ್ಲಿ ಬಂದು ನಿಂತದ್ದು ಇದೇ ಅಂಕೋಲಾದಲ್ಲಿ. ಹಾಗಾಗಿ ಅಂಕೋಲಾದ ನೆಲದಲ್ಲಿ ನಿಂತು ಕುಂದಾಪುರದ ಬಸರೂರಿನ ಸ್ವಾತಂತ್ರ್ಯಕ್ಕೋಸ್ಕರ ಅಂದು ಛತ್ರಪತಿ ಶಿವಾಜಿ ಮಹಾರಾಜರು ಎಲ್ಲ ಯೋಜನೆಗಳನ್ನ ಸಿದ್ಧಪಡಿಸಿದ್ರು. ಅವತ್ತು ಪೋರ್ಚುಗೀಸರನ್ನ ಕುಂದಾಪುರದಿಂದ ಅಂಕೋಲ ಕಾರವಾರದ ತನಕ ಎಲ್ಲ ಪೋರ್ಚುಗೀಸರ ಕಪಿಮುಷ್ಟಿಯಿಂದ ಬಿಡಿಸಿ ಹಿಂದೂ ರಾಜರುಗಳ ಆಡಳಿತಕ್ಕೋಸ್ಕರ ಮುಕ್ತಗೊಳಿಸಿಕೊಟ್ಟಂತಹ ನಾಡು ಅಂಕೋಲ. ಹಾಗಾಗಿ ಕುಂದಾಪುರಕ್ಕೂ ಅಂಕೋಲಕ್ಕೂ ಛತ್ರಪತಿ ಶಿವಾಜಿ ಮಹಾರಾಜರಿಗೂ ಅತ್ಯಂತ ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧ ಇದೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ ಶಿವರಾಮ್ ಗಾಂವ್ಕರ್ ಮಾತನಾಡಿ, ನಮ್ಮ ದೇಶ ಜಗತ್ತಿಗೆ ವಿಶ್ವಗುರು ಆಗಿದೆ. ವಿಶ್ವಗುರು ಆಗಲು ಕಾರಣ ನಮ್ಮ ಹಿಂದೂ ಸನಾತನ ಧರ್ಮ. ಭಾರತ ದೇಶದ ಸಂಸ್ಕೃತಿಯನ್ನ ಅನುಸರಿಸಿ ಇಲ್ಲಿ ಬದುಕುವುದಾದರೆ ಬದುಕಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನ್ಯಾಯವಾದಿ ನಾಗರಾಜ್ ನಾಯಕ್ ಮಾತನಾಡಿ, ಸನಾತನ ಸಂಸ್ಕೃತಿಯ ಮೂಲಕ ಭಾರತದ ಸಂಸ್ಕೃತಿ ಇಡೀ ವಿಶ್ವದಲ್ಲಿತ್ತು. ನಮ್ಮ ದೇಶದಲ್ಲಿ ಇರುವವರು ನಿಷ್ಠೆಯಿಂದ ಹಿಂದೂಸ್ತಾನದಲ್ಲಿ ಬದುಕಬೇಕು, ಪಾಕಿಸ್ತಾನದಲ್ಲಲ್ಲ. ದೇಶದ ಅನ್ನ ತಿಂದು ದ್ರೋಹ ಬಗೆಯುವ ಮನಸ್ಥಿತಿ ಇದ್ದ ವ್ಯಕ್ತಿಗಳು ಇಲ್ಲಿ ಬದುಕಲು ಅಯೋಗ್ಯರು. ಕೆಲವೊಂದು ರಾಷ್ಟ್ರದಲ್ಲಿ ಹೆಣ್ಣು ಮಕ್ಕಳು ಈ ಜಗತ್ತನ್ನೇ ನೋಡದಂತಾಗಿದೆ. ಆದರೆ ನಮ್ಮ ದೇಶದಲ್ಲಿ ನಮ್ಮದೇ ಆದ ಭಾರತೀಯ ಸಂಸ್ಕೃತಿ ಇದೆ ಎಂದರು.
ಚೈತ್ರ ಇನ್ನು ಮುಂದೆ ಕೇವಲ ಕುಂದಾಪುರದ ಮಗಳಲ್ಲ, ಇವಳು ಅಂಕೋಲದ ದತ್ತು ಮಗಳು ಅಂತಲೂ ಸಹಿತ ನಾವು ಹೇಳಲಿಕ್ಕೆ ಯಾವ ತೊಂದರೆಯೂ ಇಲ್ಲ. ಚೈತ್ರಾಳ ಅನುಮತಿಯು ಸಹಿತ ಬೇಕಂತ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸಹೋದರಿ ಅಂತ ಒಪ್ಕೊಳ್ಳಿಕ್ಕೆ, ಈ ಮನೆಯ ಮಗಳು ಅಂತ ಒಪ್ಕೊಳ್ಳಿಕ್ಕೆ ಬಹಳ ಹೃದಯ ವಿಶಾಲತೆಯಿಂದ ಬಹಳ ನೇರವಾಗಿ ನಾವು ಅದನ್ನ ಮಾಡಬಹುದು. ಶಿವಾಜಿ ಜಯಂತಿ ಕಾರ್ಯಕ್ರಮವನ್ನು ಕಳೆದ 5 ವರ್ಷಗಳಿಂದ ನಡೆಸಿಕೊಂಡು ಬರುವಲ್ಲಿ ನಮ್ಮ ಸಹೋದರರ ವಿಶೇಷವಾದಂತಹ ಶ್ರಮ, ಕಾಳಜಿಗೆ ನಿಜವಾಗಿ ನಾನು ಒಂದು ಹಿರಿಯಣ್ಣನಾಗಿ ನಿಮಗೆಲ್ಲ ನಾನು ಮೆಚ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮವನ್ನ ಒಂದು ವರ್ಷಕ್ಕೆ ಮಾಡಿ ಉತ್ತರ ಕುಮಾರನ ಪೌರುಷವನ್ನ ತೋರಿಸಬಹುದು. ಆದ್ರೆ ಅನೇಕ 5 ವರ್ಷಗಳಿಂದಲೂ ಸಹಿತ ಇಷ್ಟೇ ವಿಜೃಂಭಣೆಯಿಂದ ಇಷ್ಟೇ ಜನರನ್ನೆಲ್ಲರನ್ನ ಸೇರಿಸಿ ಬಹಳ ಅತ್ಯಮೂಲ್ಯವಾಗಿ ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನ ಸಂಘಟಿಸುವುದಷ್ಟೇ ಅಲ್ಲದೆ ಸಮಸ್ತ ಹಿಂದೂಗಳನ್ನ, ಎಲ್ಲ ಜಾತಿ ಜನಾಂಗಗಳನ್ನ ಸೇರಿಸುವುದರ ಮುಖಾಂತರ ನೀವು ಈ ಕಾರ್ಯಕ್ರಮವನ್ನ ಏರ್ಪಡಿಸ್ತಾ ಇದ್ದೀರಲ್ಲ, ಇಡೀ ಉತ್ತರ ಕನ್ನಡಕ್ಕೆ ಮಾದರಿಯಾದಂತಹ ಕಾರ್ಯಕ್ರಮ ಅನ್ನುವುದನ್ನ ಸಹಿತ ನಾವು ಯಾವುದೇ ಎಡೆ ಇಲ್ಲದೆ ಸಹಿತ ಹೇಳಬಹುದು.
ಉದ್ಯಮಿ ನಿತ್ಯಾನಂದ ಗಾಂವ್ಕರ್, ಸುಭಾಷ್ ಕಾರೇಬೈಲ್, ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಪ್ರಶಾಂತ್ ನಾಯಕ್, ವೇದಿಕೆಯಲ್ಲಿ ಜಿಲ್ಲಾ ಮೀನುಗಾರರ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್, ಸುಂಕಸಾಳ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಂಜುನಾಥ್ ಭಟ್, ಉದ್ಯಮಿದಾರರಾದ ಅಜಿತ್ ನಾಯಕ್, ಬಿಂದೇಶ್ ನಾಯಕ್, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಸಂಜೀವ್ ಕುಚನಾಡ, ವಿವೇಕ ಸೌಹಾರ್ದ ಸಹಕಾರಿಯ ಅಧ್ಯಕ್ಷ ಕೇಶವಾನಂದ ನಾಯಕ್, ಮೀನುಗಾರರ ಸಹಕಾರಿ ಸಂಘದ ಉಪಾಧ್ಯಕ್ಷ ವಿನೋದ್ ಬಾನಾವಳಿಕರ್, ಬಿಜೆಪಿ ಪ್ರಮುಖ ರಾಮಾ ಬಾನಾವಳಿಕರ್, ಕಾರವಾರ ಫರ್ಷಿಯನ್ ಬೋಟ್ ಯೂನಿಯನ್ ಅಧ್ಯಕ್ಷ ಪ್ರಶಾಂತ್ ತಾಂಡೇಲ, ಬಿಜೆಪಿ ಜಿಲ್ಲಾ ಪ್ರಮುಖ ರಾಮಚಂದ್ರ ಹೆಗಡೆ ವೇದಿಕೆಯಲ್ಲಿದ್ದರು. ಬಿಲೇಕೆರಿ ಗ್ರಾಮ ಪಂಚಾಯತ್ ಸದಸ್ಯ ಧೀರಜ್ ಬಾನಾವಳಿಕರ್, ಮೀನುಗಾರ ಸಹಕಾರಿ ಸಂಘದ ಸದಸ್ಯರಾದ ಆರ್ಕೆ ಸುನೀಲ್, ಗೌರೀಶ್ ಬಾನಾವಳಿಕರ್, ಅಭಿಷೇಕ್ ಬಾನಾವಳಿಕರ್ ಮತ್ತು ಛತ್ರಪತಿ ಶಿವಾಜಿ ಜಯಂತ್ಯೋತ್ಸವ ಸಮಿತಿಯ ಪದಾಧಿಕಾರಿಗಳು, ಜಿಲ್ಲೆಯ ಹಲವಾರು ಪ್ರಮುಖರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇನ್ನು ವರ್ಷಂಪ್ರತಿಯಂತೆ ಜೀಜಾಬಾಯಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕೃಷಿ ಕ್ಷೇತ್ರದಲ್ಲಿ ಸಾಧನೆಗೈದು ಅಪ್ಪಟ ಭಾರತೀಯ ಶೈಲಿಯನ್ನ ಮೈಗೂಡಿಸಿಕೊಂಡ ಮಹಿಳೆ ಆಶಾ ನಾಯಕ್ ಬೋಳೆ ಮತ್ತು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಪತಿಯನ್ನ ಕಳೆದುಕೊಂಡರೂ ತನ್ನ ಮಕ್ಕಳಿಗೆ ಉತ್ತಮ ಸಂಸ್ಕಾರ, ಶಿಕ್ಷಣ ನೀಡಿ ಹಲವಾರು ಜನರಿಗೆ ಶಿಕ್ಷಣದ ಮಹತ್ವವನ್ನ ತಿಳಿಸಿಕೊಟ್ಟಿರುವ ಮಂಗಿಗೌಡ ಹಿಲ್ಲೂರ್ ಇವರಿಗೆ ಜೀಜಾಬಾಯಿ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಮುಖ್ಯ ವಕ್ತಾರೆ ಚೈತ್ರಾ ಕುಂದಾಪುರ, ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ ಶಿವರಾಮ್ ಗಾಂವ್ಕರ್ರನ್ನ ಸನ್ಮಾನಿಸಿ ಗೌರವಿಸಲಾಯಿತು. Sirsi ತಾಲೂಕಿನ ಇಳಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿಯಮ ಮೀರಿ ಲೇಔಟ್ಗಳಿಗೆ ಅನುಮತಿ ನೀಡುತ್ತಿದ್ದು ಪರಿಸರಕ್ಕೆ ಮಾರಕವಾಗುವ ಆತಂಕ ಎದುರಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದರು.
ತಾಲೂಕಿನ ಇಳಸೂರು ಗ್ರಾಮ ಪಂಚಾಯಿತಿಯಲ್ಲಿ ಶನಿವಾರ ನಡೆದ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ನೇತೃತ್ವದ ತಾಲೂಕು ಮಟ್ಟದ ಇಲಾಖೆ ಅಧಿಕಾರಿಗಳು ಸಭೆ ನಡೆಸಿ ಸ್ಥಳೀಯರ ಅಹವಾಲನ್ನ ಸ್ವೀಕರಿಸಿದರು. ನಗರಕ್ಕೆ ಹೊಂದಿಕೊಂಡಿದ್ದು ಇಲ್ಲಿ ಇತ್ತೀಚೆಗೆ ಲೇಔಟ್ ನಿರ್ಮಾಣ ಜೋರಾಗಿ ನಡೆದಿದೆ. ಆದರೆ ಇಲ್ಲಿ ಪಾಲಿಸಬೇಕಾದ ನಿಯಮಗಳನ್ನ ಗಾಳಿಗೆ ತೂರಲಾಗಿದ್ದು ಭವಿಷ್ಯದಲ್ಲಿ ಪರಿಸರಕ್ಕೆ ಮಾರಕವಾಗುವ ಸಾಧ್ಯತೆ ಎದುರಾಗಿದೆ ಎಂದು ಆತಂಕವನ್ನ ವ್ಯಕ್ತಪಡಿಸಿದರು. ಲೇಔಟ್ ನಿರ್ಮಾಣಕ್ಕೆ ಸ್ಥಳ ನೀಡುವಾಗ ಅಕ್ಕಪಕ್ಕದ ಜಮೀನು ಮಾಲೀಕರಿಗೆ ಮಾಹಿತಿ ನೀಡಬೇಕಿತ್ತು. ಲೇಔಟ್ನಿಂದ ಹೊರಬರುವ ಮಲಿನ ನೀರು ಇಲ್ಲಿನ ಕೆರೆ ಸೇರುವ ಸಾಧ್ಯತೆ ಇದೆ. ಅಲ್ಲದೆ ಪಕ್ಕದ ಕೃಷಿ ಜಮೀನಿಗೂ ನೀರು ಹರಿದು ಧಕ್ಕೆಯಾಗುವ ಸಾಧ್ಯತೆ ಇದೆ. ಈ ದೃಷ್ಟಿಯಲ್ಲಿ ಬಫರ್ ಝೋನ್ ನಿಯಮ ಗಾಳಿಗೆ ತೂರಲಾಗಿದೆ ಎಂದು ಸಭೆಯಲ್ಲಿ ದೂರಿದರು. ಅಲ್ಲದೆ ಇಳಸೂರು ಕೆರೆ ಪಕ್ಕದಲ್ಲೇ 2 ಬಾವಿಯನ್ನ ತೆಗೆಯಲಾಗಿದೆ. ಇದು ಕೆರೆಯಿಂದ ಕೇವಲ 15 ಮೀಟರ್ ದೂರದಲ್ಲಿ ತೆಗೆಯಲಾಗಿದೆ. ಹಾಗಾಗಿ ಇದು ನಿಯಮ ಬಾಹಿರವಾಗಿದೆ. ಇದೆಲ್ಲವನ್ನ ಗಮನಿಸಿ ಲೇಔಟ್ ನಿರ್ಮಾಣದಲ್ಲಿ ನಿಯಮ ಪಾಲನೆಗೆ ಗಮನಹರಿಸಬೇಕು ಎಂದು ಸ್ಥಳೀಯರು ಸಭೆಯಲ್ಲಿ ಆಗ್ರಹಿಸಿದರು. ಅತಿಕ್ರಮಣದಾರರಿಗೆ ಅಕ್ರಮ ಭೂಮಿಯನ್ನ 94C ಅಡಿಯಲ್ಲಿ ಸಕ್ರಮ ಮಾಡಲಾಗುತ್ತಿದೆ. ಈ ವೇಳೆ ನಿರ್ದೇಶನದ ಅರ್ಧ ಭಾಗವನ್ನ ಮಾತ್ರ ಸಕ್ರಮ ಮಾಡಿ ಉಳಿದರ್ಧ ಭಾಗವನ್ನ ಹಾಗೆಯೇ ಬಿಡಲಾಗುತ್ತಿದೆ ಎಂದು ಗ್ರಾಮಸ್ಥ ಎಂಜಿ ಹೆಗಡೆ ಗಮನ ಸೆಳೆದರು. ಇದರಿಂದ ಈ ಜಾಗದಲ್ಲಿ ಅನ್ಯರು ಬಂದು ನೆಲೆಸುವ ಸಾಧ್ಯತೆ ಇದೆ. ಇದರಿಂದ ಭೂಮಿ ಸಕ್ರಮವಾದರೂ ಫಲಾನುಭವಿಗಳಿಗೆ ಮತ್ತೆ ಆತಂಕ ಎದುರಾಗುತ್ತಿದೆ. ಇಂತಹ ಹಲವು ಪ್ರಕರಣಗಳು ಗ್ರಾಮದಲ್ಲಿ ನಡೆದಿದೆ ಎಂದು ಇಲಾಖೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರು. ಇನ್ನು ಆರ್ಟಿಸಿಯಲ್ಲಿ ಬೆಳೆ ಎಂಟ್ರಿ ದೊಡ್ಡ ಸಮಸ್ಯೆಯಾಗಿದೆ. ಇಲ್ಲಿನ ಕೆಲ ಪ್ರದೇಶದಲ್ಲಿ ಇಂಟರ್ನೆಟ್ ಇಲ್ಲ. ಬೆಳೆ ಎಂಟ್ರಿ ಇಲ್ಲದೆ ಸಾಲ ಸೌಲಭ್ಯ ಸಿಗದು. ವಿನಾಕಾರಣ ರೈತರಿಗೆ ತಲೆನೋವು ತರುವ ಈ ಕೆಲಸ ಕಂದಾಯ ಇಲಾಖೆಯಿಂದ ನಡೆಯುತ್ತಿದೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ಅಲ್ಲದೆ ಇಳಸೂರು ದೊಡ್ನಳ್ಳಿ ರಸ್ತೆ ಪಿಡಬ್ಲ್ಯೂಡಿ ವ್ಯಾಪ್ತಿಗೆ ಸೇರಿದೆ ಎನ್ನಲಾಗಿದ್ದು, ರಸ್ತೆ ಕಾಮಗಾರಿಯು ಪೂರ್ಣಗೊಂಡಿದೆ ಎಂದು ಪಂಚಾಯಿತಿ ದಾಖಲೆಯಲ್ಲಿ ತಿಳಿಸಿದೆ. ಆದರೆ ವಾಸ್ತವದಲ್ಲಿ ರಸ್ತೆ ಮಧ್ಯೆ ಇರುವ ಮರಗಳ ಕಟಾವೇ ನಡೆದಿಲ್ಲ. ರಸ್ತೆ ಅರಣ್ಯ ಇಲಾಖೆಯಿಂದ ಬಿಡಬ್ಲ್ಯೂಡಿಗೆ ಸೇರಿರುವ ಬಗ್ಗೆ ಅನುಮಾನ ಇದೆ ಎಂದು ಎಂಜಿ ಹೆಗಡೆ ದೂರಿದರು. ಇದಕ್ಕೆ ತಹಶೀಲ್ದಾರ್ ಸೂಕ್ತ ಕ್ರಮ ಜರುಗಿಸುವ ಭರವಸೆಯನ್ನ ನೀಡಿದರು. ವೇದಿಕೆಯಲ್ಲಿ ಇಳಸೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪೂರ್ಣಿಮಾ ಭಟ್, ಸದಸ್ಯರಾದ ಪ್ರತಿಭಾ ಹೆಗಡೆ, ಪ್ರಸನ್ನ ಹೆಗಡೆ ಇತರರು ಉಪಸ್ಥಿತರಿದ್ದರು.
ಗೋಕರ್ಣದಲ್ಲಿ ಆನೆಕಾಲು ರೋಗದ ಬಗ್ಗೆ ತಿಳುವಳಿಕೆ, ರೋಗದ ನಿಯಂತ್ರಣ ಮಾಡಿಕೊಳ್ಳಲು ಅವಶ್ಯ ಇರುವ ಸೋಪ್, ಆಯಿಂಟ್ಮೆಂಟ್, ಟವೆಲ್ ಮುಂತಾದ ಪರಿಕರಗಳುಳ್ಳ ವೈದ್ಯಕೀಯ ಕಿಟ್ ವಿತರಣಾ ಕಾರ್ಯಕ್ರಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆಯಿತು.
ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್ ಫೈಲೇರಿಯಾದಲ್ಲಿ ಗುಣಲಕ್ಷಣಗಳು, ಇಲ್ಲಿರುವ ಚಿಕಿತ್ಸಾ ಸೌಲಭ್ಯ, ನ್ಯೂನತೆಗಳಿಗೆ ಆಯ್ಕೆ ಮಾಡುವ ವಿಧಾನಗಳ ಬಗ್ಗೆ ಸ್ವತಃ ರೋಗಿಯವರ ಕಾಲಿಗೆ ಪ್ರಾತ್ಯಕ್ಷಿತೆ ಮಾಡಿಸುವ ಮೂಲಕ ಮನವರಿಕೆಯನ್ನ ಮಾಡಿಸಿದರು. ಹೊರರಾಜ್ಯದಿಂದ ಕಾರ್ಮಿಕರು ಬಂದಾಗ ತಿಳಿಸಿದಲ್ಲಿ ಅವರಿಗೂ ರಾತ್ರಿ ವೇಳೆ ಆನೆಕಾಲು ಬಗ್ಗೆ ರಕ್ತ ಪರೀಕ್ಷೆ ಮಾಡಿಸುವ ವ್ಯವಸ್ಥೆ ಮಾಡುತ್ತಿರುವ ಬಗ್ಗೆ ತಿಳಿಸಿದರು. ಅಲ್ಲದೆ ಸುತ್ತಲಿನ ಪರಿಸರದಲ್ಲಿ ಕೊಳಚೆ ನೀರು ತುಂಬದೇ ಇರುವಂತೆ ಮಾಡಿಕೊಳ್ಳುವ ಬಗ್ಗೆ ಕಾಳಜಿ ವಹಿಸಿ, ಸೊಳ್ಳೆಗಳಿಂದ ಕಚ್ಚಿಸಿಕೊಳ್ಳದೇ ಇರುವಂತೆ ಕ್ರಮ ವಹಿಸಿ ಎಂದರು.
ಲಯನ್ಸ್ ಕ್ಲಬ್ ಮಾಜಿ ಜಿಲ್ಲಾ ಗವರ್ನರ್ ಗಣಪತಿ ನಾಯ್ಕ್ ಮಾತನಾಡಿ, ಆರಂಭದ ಹಂತದಲ್ಲೇ ಸರ್ಕಾರಿ ಆಸ್ಪತ್ರೆಗೆ ಬಂದು ರೋಗದ ಕುರಿತು ತಿಳುವಳಿಕೆ ಪಡೆದು ಖಾತರಿ ಮಾಡಿಕೊಂಡು ಮಾತ್ರೆ ಸೇವಿಸಿದಲ್ಲಿ ಮುಂದಿನ ಹಂತದಲ್ಲಿ ಉಲ್ಬಣಗೊಳ್ಳುವುದನ್ನು ನಿಯಂತ್ರಣ ಮಾಡಬಹುದು. ಈ ಹಿಂದೆ ಸರ್ಕಾರಿ ಆಸ್ಪತ್ರೆ ವತಿಯಿಂದ ಪ್ರತಿ ವರ್ಷ ಒಮ್ಮೆ ಎಲ್ಲರಿಗೂ ಮಾತ್ರೆ ವಿತರಿಸಿ ಸಾಧ್ಯವಾದಷ್ಟು ನಿಯಂತ್ರಣಕ್ಕೆ ತಂದಿದ್ದು, ಈ ಭಾಗದಲ್ಲಿ ಹೊಸ ಪ್ರಕರಣಗಳು ಗಣನೀಯವಾಗಿ ಕಡಿಮೆಯಾಗಿದ್ದು ಈ ಕಾರ್ಯ ಶ್ಲಾಘನೀಯ ಎಂದರು. ಆರೈಕೆ ವೈದ್ಯಕೀಯ ಕಿಟ್ ಪಡೆದವರು ನಿತ್ಯವೂ ಪದ್ಧತಿಯಂತೆ ಉಪಚಾರ ಮಾಡಿಕೊಳ್ಳಲು ಬಳಸಿ ಗುಣಮುಖರಾಗಿ ಅಂತ ಹಾರೈಸಿದರು. ಆರೋಗ್ಯ ನಿರೀಕ್ಷಕ ಮಾಂತೇಶ್ ಮಾತನಾಡುತ್ತಾ, ಆನೆಕಾಲು ರೋಗ ಪತ್ತೆಗಾಗಿ ರಾತ್ರಿ ರಕ್ತ ಪರೀಕ್ಷೆ ಮಾಡಿಸಿಕೊಳ್ಳಲು ಆಯಾ ಕ್ಷೇತ್ರದಲ್ಲಿ ಕಾರ್ಯಕರ್ತರು ಬಂದಾಗ ಸಹಕರಿಸಲು ತಿಳಿಸಿದರು. ಈ ವೇಳೆ ಹೆಚ್ಚಿನ ಊತ, ನ್ಯೂನತೆಗೊಳಪಟ್ಟ ರೋಗಿಗಳು ತಮಗೆ ಹೆಚ್ಚಿನ ಕೆಲಸ ಮಾಡಲು ಆಗುತ್ತಿಲ್ಲ, ದೂರ ನಡೆಯಲು ತೊಂದರೆ, ಆವಾಗವಾಗ ಉಲ್ಬಣವಾಗುವ ಕಾರಣ ತಮಗೂ ಅಂಗವೈಕಲ್ಯತೆ ಶೇಕಡಾ ಪ್ರಮಾಣ ನಿಗದಿಪಡಿಸಿ ಸರ್ಕಾರದಿಂದ ತಿಂಗಳ ಸಹಾಯ ದೊರೆಯುವಂತೆ ಮಾಡಿ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಲಯನ್ಸ್ ಚಾರಿಟೇಬಲ್ ಟ್ರಸ್ಟ್ ಉಪಾಧ್ಯಕ್ಷ RH Nayak, Lions club ಕಾರ್ಯದರ್ಶಿ ನ್ಯಾಯವಾದಿ ಸಹನಾ ಕಾಗಾಲ್, ಸದಸ್ಯರಾದ ಮಹೇಶ್ ನಾಯಕ್, ಅನಿಲ್ ಶೇಟ್, ಇನ್ನುಳಿದ ಸದಸ್ಯರು, ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು, ಊರ ನಾಗರಿಕರು ಹಾಜರಿದ್ದರು. ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳು ಶೈಲಜಾ ಭಂಡಾರಿ ಕಾರ್ಯಕ್ರಮವನ್ನ ನಿರ್ವಹಿಸಿದರು.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿ ಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.